ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಬಿಗ್ ಬಾಸ್ ಮನೆಯ ಒಂಟಿ ಸಲಗ, ಅದರ ಜೊತೆಗೆ ಯಾವ ಗುಂಪಿಗೂ ಕೂಡ ಸೇರಿದಂಥ ಹುಡುಗ. ನಿಜವಾಗ್ಲೂ ಕೂಡ ಒಬ್ಬನೇ ಹೋಗಿ ಒಬ್ಬನೇ ನಾನು ಆಟ ಆಡಬೇಕು, ಯಾರ ಜೊತೆಯೂ ಕೂಡ ನಾನು ಸೇರಿ ಇವರ ಗುಂಪಿಗೆ ಸೇರಿದೆ ಅವರ ಗುಂಪಿಗೆ ಸೇರಿದೆ, ಒನ್ ಮ್ಯಾನ್ ಶೋ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡಂಥವ್ರು ಅಂತಂದ್ರೆ ಅದು ಧ್ರುವಂತ್. ಎಸ್, ಸದ್ಯಕ್ಕೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್ ಹಾಯ್, ತುಂಬಾ ಖುಷಿ ಆಯಿತು.
ಹಾಯ್, ನಮಸ್ತೆ.
ಆ ಏನ್ ಸರ್ ಇದು ಕದರು?
ನನ್ ನನಗೆ ಇಲ್ಲ, ನಾನು ಒಂದು ಹೇಳಬೇಕು, ನಾನು ಇಲ್ಲಿವರೆಗೆ ಬರೋದಕ್ಕೆ ಕಾರಣನೇ ನಿಮ್ಮ ಎಲ್ಲ ಸಪೋರ್ಟ್, ನನ್ನ ಮಾಧ್ಯಮ ಮಿತ್ರರು. Because ನಮಗೆಲ್ಲ ಗಾಡ್ ಫಾದರ್ಸ್ ಇಲ್ಲ. ಸೊ ನಾನು ಒಂದು ಹತ್ತು ವರ್ಷದಿಂದ ಏನು ನನ್ನ ಕಲಾ ಸೇವೆ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಬೆಳೆಸಿರೋರು ನೀವು. ಮೊದಲು ನಿಮಗೆ ಧನ್ಯವಾದಗಳು. ಎರಡನೇದು, ಹೌದು, ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ಆಟ ನೋಡ್ಕೊಂಡು ಹೋದವನಲ್ಲ ನಾನು.
ಹೌದು.
ನನಗೊಂದು ಆಸೆ ಇತ್ತು, ಬಿಗ್ ಬಾಸ್ ನಾನು ಆಡಬೇಕು, ಮತ್ತು ಕಿಚ್ಚ ಸುದೀಪ್ ಅವ್ರು ಇರಬೇಕಾದ್ರೇ ನಾನು, ಯಾಕಂದ್ರೆ ಅವ್ರು ನಿರೂಪಣೆ ನೆಕ್ಸ್ಟಿಂದ ಮಾಡಲ್ಲ ಅಂತ ಹೇಳಿದ್ರು, ಅವ್ರು ಇರಬೇಕಾದ್ರೆ ನನಗೆ ಸೀಸನ್ ಟೆನ್ನಲ್ಲೇ ಆಫರ್ ಬಂದಿತ್ತು.
ಹ್ಮ್
ಸೊ ಈ ಸಲ ಎಲ್ಲ ಪ್ರೊಜೆಕ್ಟ್ಸ್ನ ದೂರ ಇಟ್ಟು ಫ್ರೀ ಇಟ್ಕೊಂಡಿದ್ದೆ. ಸೊ ನನಗೆ ಬಂತು ಆಫರ್, ಸೊ ತಗೊಂಡ್ವಿ. ಮೊದಲು ಮೊದಲು ನನಗೆ ಅಷ್ಟು ಆಟ ಗೊತ್ತಿರಲಿಲ್ಲ, ತಿಳ್ಕೊಂಡೆ. ತದಾದ ನಂತರ ನೋಡಿ ನೀವೀಗ ಏನೆಲ್ಲ ಹೇಳಿದ್ರಿ, ಸೊ ಅದನ್ನು ಪಡ್ಕೊಂಡಿದ್ದೀನಿ ಇವತ್ತು, ತುಂಬ ಸಂತೋಷ ಇದೆ.
ಹ್ಮ್ ಎಸ್, ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ ಕೇಳೇ ಬಿಟ್ಟವ್ರೆ ಕ್ವಶನ್, ಏನ್ ಕೇಳಿ ಅಂತ ಧ್ರುವಂತ್ ಅವ್ರಿಗೆ.
ಆದ್ರೂ ಕೇಳಿ, ಯಾಕಂದ್ರೆ ನೀವು ಪಡ್ಕೊಂಡಿರೋ ಅಭಿಮಾನಿಗಳು ಬೇರೆ ಇರ್ತಾರೆ, ಸೊ ನಿಮ್ಮನ್ನೇ ಮಾತ್ರ ಫಾಲೋ ಮಾಡೋಂಥವ್ರು ಇರ್ತಾರೆ.
ಹಾ ಹ್ಮ್ ಎಸ್
ಸೊ ಹಾಗಾಗಿ ಬಹುಶಃ ನನ್ನ ಅನುಭವಗಳು ಸೇಮೇ ಇರುತ್ತೆ.
ಎಸ್ ಹೌದು. ಓಕೆ, ಬಿಗ್ ಬಾಸ್ ಮನೆಗೆ ಹೋದ ನಂತರ ಧ್ರುವಂತ್ ಅವ್ರು ಕಲ್ತಿದ್ದೇನು ಫಸ್ಟ್?
ವ್ಯಾಲ್ಯೂ ಅಂದ್ರೆ ಪ್ರತಿ ಒಂದು ವಸ್ತುದ್ದು ವ್ಯಾಲ್ಯೂ, ಊಟದ ವ್ಯಾಲ್ಯೂ, ನಿದ್ದೆ ವ್ಯಾಲ್ಯೂ, ಜೀವನದ ವ್ಯಾಲ್ಯೂ, ಒಂದು ಫೋನಿನ ವ್ಯಾಲ್ಯೂ, ಸಂಬಂಧಗಳ ವ್ಯಾಲ್ಯೂ, ಮತ್ತೆ ಈಗ ಹೊರಗಡೆ ನಮಗೆ ಸಿಕ್ ಇರುವಂಥ ಸ್ವಾತಂತ್ರ್ಯ ಅದನ್ನ ಹೇಗೆ ಉಪಯೋಗಿಸ್ಕೋಬೋದು, ಇದರದ್ದು ಬಗ್ಗೆ ಎಲ್ಲ ಒಂದು ಮಹಾ ಒಂದು ಯೂನಿವರ್ಸಿಟಿ ಅದು, ಅದರದ್ದೆಲ್ಲ ಜ್ಞಾನ ಪ್ರಾಪ್ತಿ ನಮಗಾಗತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಸೊ ತುಂಬ ಈ ಎಲ್ಲದ್ರ ಬಗ್ಗೆ ವ್ಯಾಲ್ಯೂನ ತುಂಬ ಕಳ್ಕೊಂಡೆ ನಾನು.
ಓಕೆ, ಸೀಸನ್ ಹನ್ನೆರಡು, ಹನ್ನೆರಡನೇ ವ್ಯಕ್ತಿ ಅನ್ನೋದಕ್ಕಿಂತ ಈ ಹನ್ನೆರಡು ನಂಬರ್ ಅನ್ನುವಂಥದ್ದು ನನ್ನ ಲೈಫಲ್ಲೂ ಕೂಡ ನಂಬರ್ ಒನ್ ಆಗಬೇಕು ಅನ್ನುವಂಥದ್ದು. ಸ್ಟಾರ್ಟಿಂಗ್ ಹೋಗ್ತೀರಾ, ಒಂಟಿ ಆಗಿ ಹೋಗ್ತೀರಾ, ಆಡುವಂಥ ವೇನೇ ಬೇರೆ ಚೇಂಜ್ ಆಗಿರುತ್ತೆ.
ಹೌದು
ಎಲ್ಲರೂ ಕೂಡ ಗುಂಪು ಕಟ್ಕೊಂಡು ಹಂಗಾಡ್ತಾರೆ ಹಿಂಗಾಡ್ತಾರೆ, ಬಟ್ ಧ್ರುವಂತ್ ಅವರ ಹಾದಿನೇ ಚೇಂಜ್ ಇರುತ್ತೆ.
ಹೌದು ಹೌದು
ಜೈ ಮಹಾಕಾಲ್ ಅನ್ನುವಂಥ ಮೂಲಕ ಆ ಮನೆಯನ್ನ ತಮ್ಮ ಮನೆ ರೀತಿಯಾಗಿ ಜೀವಿಸಿದಿರಾ, ಎಷ್ಟು ಖುಷಿ ಇದೆ.
ಹೌದು ಹೌದು ಹೌದು.
ಹ್ಮ್
ನನ್ನ ಅಲ್ಲಿ ಆಟದ ಬಗ್ಗೆ ಬಹಳ ಸಾರ್ಥಕತೆ ಇದೆ. ಮತ್ತೆ ನನಗೆ ನಾನು ಆ ವೇದಿಕೆನ ಒಂದು ದೇವಸ್ಥಾನದ ರೂಪದಲ್ಲಿ ನೋಡಿದ್ದೀನಿ.
ಓಕೆ.
ನನಗೆ ನಾನು ಮಡಿಲಿ ಹೋಗಿದ್ದೀನಿ, ನಿಮ್ಗೆ ಗೊತ್ತಿರ್ಬೋದು, ನಾನು ನಾನ್ ವೆಜ್ ಎಲ್ಲ ಬಿಟ್ಟಿದ್ದೆ ಹೋಗೋದಕ್ಕಿಂತ ಮುಂಚೆ, ಬರೀ ಮೊಟ್ಟೆ ಮೊಟ್ಟೆನೂ ತಿಂತಾ ಇರಲಿಲ್ಲ ನಾನು.
ಹ್ಮ್ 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 ಹ್ಮ್
ಸೊ ಅಂತ ಮಹಾನ್ ವೇದಿಕೆನ ಒಂದು ದೇವಸ್ಥಾನದ ಥರನೇ ಇಟ್ಟಿದ್ದೆ ನಾನು, ಅದನ್ನು ಅದೇ ರೀತಿ ಟ್ರೀಟ್ ಮಾಡ್ತಿದ್ದೆ, ಅಷ್ಟೇ ಭಕ್ತಿಯಿಂದ ಆಟ ಆಡಿದ್ದೀನಿ.
ಹ್ಮ್
ಮತ್ತೆ ಜನಗಳು ನನ್ನನ್ನು ಒಂಟಿಯಾಗಿ ಕಳಿಸಿದ್ದು, ಮತ್ತೆ ಒಂಟಿಯಾಗಿ ನನ್ನ ನನ್ನ ಆಟ ಕೂಡ ಒಂಟಿದಾಗಿದ್ದು, ಅದನ್ನ ಗುರುತಿಸಿ ಜನಗಳು ಕೂಡ ಅದನ್ನೇ ಹೇಳಿದ್ದು, ಒಂಟಿಯಾಗಿ ಆಟ ಆಡ್ತಾನೆ ಅನ್ನೋ ನಂಬಿಕೆಯಲ್ಲೇ ಕಳಿಸಿದ್ದು.
ಹೌದು.
ಸೊ ಅದೇ ನಾನು ಹೇಳಿದಾಗೆ ನನಗೆ ಮೊದಲು ಆಟದ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾನು ನೋಡಿರೋನಲ್ಲ ಬಿಗ್ ಬಾಸ್.
ಹ್ಮ್ ಹ್ಮ್ ಹೌದು.
ತದಾದ ನಂತರ ಯಾವಾಗ ನನಗೆ ಆಟ ಅರ್ಥ ಆಗ್ತಾ ಹೋಯಿತು. ಮತ್ತೆ ನನಗೆ ಯಾವಾಗ ಸಮಸ್ತ ಈ ಆಟದ ಬಗ್ಗೆ ಕಿಚ್ಚ ಬಾದ್ಶಾ ಕಿಚ್ಚ ಸುದೀಪ್ ಅವರು ಎಳೆ ಎಳೆಯಾಗಿ ನಮಗೆ ಪ್ರತಿ ವಾರ ನಮಗೆಲ್ಲ ಏನು ಹೇಳ್ಕೊಡ್ತಾ ಇದ್ರು ಅದನ್ನ ಕೇಳ್ಕೊಂಡು ನಾನು ಆಟ ಶುರು ಮಾಡ್ತೀನಿ.
ಎಸ್
ಅದು ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು.
ಎಸ್ ಅಂದರೆ ಬಿಗ್ ಬಾಸ್ ಮನೆಗೆ ಬರಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಮುಖವಾಡ ಹಾಕೊಂಡು ಬರ್ತಾರೆ. ಅದೇ ಮುಖವಾಡದಲ್ಲಿ ನಾನು ಆಡಬೇಕು, ಒಂದು ವಾರ ಇರುತ್ತೆ, ಎರಡು ವಾರ ಇರುತ್ತೆ, ಮೋಸ್ಟ್ಲಿ ಮೂರು ವಾರ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಕೊನೆವರೆಗೂ ಕೂಡ ಮುಖವಾಡ ಹಾಕೋದು ಬಹಳ ಕಷ್ಟ.
ಹೌದು
ಬಟ್ ಧ್ರುವಂತ್ ಅವರ ಮುಖವಾಡ ಇಲ್ಲಿಯೂ ಕೂಡ ಕಾಣಿಸ್ಲಿಲ್ಲ.
ಹೌದು
ಅವರು ಆಡುವಂಥ ವೇ, ಅವರು ಅಂದ್ರೆ ನಿಮ್ಮ ಪ್ರಕಾರ ಯಾರ್ಯಾರು ಮುಖವಾಡ ಹಾಕೊಂಡು ಆಡ್ತಾ ಇದ್ರಲ್ಲಿ?
ಹೌದು. ಬಹುಶಃ ಆಲ್ಮೋಸ್ಟ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ನನ್ನನ್ನು ಬಿಟ್ಟು ನೀವು ನೋಡಿರ್ಬೋದು ಆಲ್ಮೋಸ್ಟ್ ಎಲ್ಲರೂ.
ಹ್ಮ್ ಧ್ರುವಂತನ ಬಿಟ್ಟು. ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಆಟದ ಸ್ಟ್ರಾಟಜಿ ಆಗಿರ್ಬೋದು ಇದು.
ಹ್ಮ್
ಬಟ್ ನಾನು ಒಬ್ಬ ಒನ್ ಮ್ಯಾನ್ ಆರ್ಮಿಯಾಗಿ ನಾನು ಆಟ ಆಡ್ತಿದ್ದಿದ್ದು.
ಹೌದು.
ಯಾಕಂದರೆ ನನ್ನ ನಿಲುವುಗಳಾಗಲಿ, ನಾನು ನಾನು ತಗೊಳ್ತಾ ಇದ್ದಿದ್ದ ನಿರ್ಧಾರ, ನಾನು ಏನು ಪರ್ಫಾರ್ಮ್ ಮಾಡ್ತಾ ಇದ್ದೆ, ಇದೆಲ್ಲ ನನ್ನ ಒಂಟಿ ಇದಾಗಿತ್ತು.
ಹ್ಮ್ ಹೌದು. ಹ್ಮ್
ಮತ್ತು ಗ್ರೂಪಲ್ಲಿ ಅಥವಾ ನಾಮಿನೇಷನ್ಗೆ ಹೆದರಿ ಒಂದು ಇದಕ್ಕೆ ಒಂದು ಗ್ರೂಪಿಗೆ ಫೇವರ್ ಮಾಡೋದಾಗ್ಲಿ ಅಥವಾ ಒಂದು ಕಟ್ಕೊಳ್ಳೋದಾಗ್ಲಿ ಆ ಏನು ಸ್ಟ್ರಾಟಜಿ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಜನಗಳು ನಂಬಿದ್ದಾರೆ, ಒಂಟಿಯಾಗಿ ಆಟ ಆಡ್ತಾನೆ ಅಂತ ನಂಬಿ ಕಳಿಸಿದ್ದಾರೆ, ಅದಕ್ಕೆ ಕಮಿಟ್ ಆಗಿದ್ವಿ. ಮತ್ತು ನನ್ನ ವೈಯಕ್ತಿಕ ನೇಚರ್ ಕೂಡ ಹಾಗೇನೆ.
ಹ್ಮ್ ಹ್ಮ್
ಯಾಕಂದರೆ ಜೀವನದ ಬಿಗ್ ಬಾಸ್ ಮಾತ್ರ ಅಲ್ಲ, ನನ್ನ ಜೀವನದಲ್ಲಿ ಹಾಗೆ ಬಂದಿದ್ದು. ನನಗೆ ಯಾವ ಸಪೋರ್ಟ್ ಸಿಸ್ಟಮ್ ಆಗಲಿ, ಗಾಡ್ ಫಾದರ್ ಯಾರೂ ಇಲ್ಲ. ನನ್ನ ಪ್ಯೂರ್ ಟ್ಯಾಲೆಂಟ್ ಏನಿದೆ ಅದರಲ್ಲಿ ಇಲ್ಲಿವರೆಗೆ ಬಂದಿರೋನು. ನಿಮಗೆ ಗೊತ್ತಿರ್ಬೋದು, ನಾನು ವಿದೌಟ್ ಪಿ ಆರ್ ಟೀಮ್ ಹೋಗಿರೋದು ಬಿಗ್ ಬಾಸಿಗೆ.
ಎಸ್
ಯಾವುದೇ ಸೋಷಲ್ ಮೀಡಿಯಾ ಸ್ಟಂಟ್ಸ್ ಇಲ್ಲದೆ, ಪೋಸ್ಟರ್ಸ್ ಅದು ಇದು ಇಲ್ಲದೆ, ನನ್ನ ನನ್ನಲ್ಲಿ ನಿಜವಾಗ್ಲೂ ಏನಾದರೂ ಪ್ರತಿಭೆ, ಇಷ್ಟು ದಿವಸ ನಾನು ಕಲ್ತಿರೋದು ಏನಾದರೂ ಇದ್ದರೆ ಅದನ್ನು ಅಲ್ಲಿ ದಾರಿ ಎಳಿಬೇಕು ಅಂತ ಹೋದವನು.
ಹ್ಮ್
ಸೊ ಅದಕ್ಕೆ ಏನು ದಕ್ಕಬೇಕು ಆ ಫಲ ದಕ್ಕಿದೆ ಅಂತ ನನಗನ್ಸುತ್ತೆ.
ಎಸ್ ಧ್ರುವಂತ್ ಅವರು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಎಲ್ಲಿ ಕೌಂಟರ್ ಕೊಡಬೇಕು ಕೌಂಟರ್ ಕೊಡ್ತಾರೆ, ಯಾರಿಗೂ ಕೂಡ ಹೆದರದೆ ಜಗ್ಗದೆ ಬಗ್ಗದೆ ಕೌಂಟರ್ ಕೊಡೋದ್ರಲ್ಲಿ ಫಂಟರು.
ಹೌದು,
ತಗೋಬೇಕಾ ನೀವು ಕೊಡ್ತೀರಾ, ನಾನು ಕೊಡ್ತೀನಿ.
ಕೊಡ್ತೀನಿ. ಹೌದು.
ಸೊ ಎಲಿಮಿನೇಷನ್ಗೂ ಕೂಡ. ಸೊ ಆ ಮೂಮೆಂಟ್ ಹೇಗಿತ್ತು ಅಂತ.
ಸೊ ನನಗೆ ಭಯ ಇಲ್ಲ, ನನಗೆ ಭಯ ಇಲ್ಲ. ಯಾಕಂದರೆ ಒಂದು what is right that is right, what is wrong that is wrong. So ಆಟದಲ್ಲಿ ನನ್ನನ್ನು ತುಂಬ ಟಾರ್ಗೆಟ್ ಎಲ್ಲ ಮಾಡಕ್ಕೆ ನೋಡ್ತಾರೆ. Because ಇದೇ ನನ್ನ ಆಟಿಟ್ಯೂಡ್ ಏನಿರುತ್ತೆ ಅದನ್ನೇ ನಾಟಕೀಯ, ಅದು ಮುಖವಾಡ ಅಂತ ಅದನ್ನು ಪೊಟ್ರೇ ಮಾಡಕ್ಕೆ ನೋಡ್ತಾರೆ.
ಹ್ಮ್ ಹೌದು.
ಸೊ ನನ್ನನ್ನು ಮತ್ತೆ ನನಗೆ ಚಾಲೆಂಜಸ್ ಅಂದರೆ ತುಂಬ ಇಷ್ಟ.
ಹ್ಮ್
ನನ್ನನ್ನು ಯಾರಾದರೂ ಚಾಲೆಂಜ್ ಮಾಡ್ತಾರೆ ಅಂದರೆ ತುಂಬ ಇಷ್ಟ. Because ಆ ಚಾಲೆಂಜಲ್ಲಿ ಗೆದ್ದು ಪ್ರೂವ್ ಮಾಡೋದಂದರೆ ನನಗೆ ಭಾಳ ಇಷ್ಟ. ಸೊ ಇಂಥ ಚಾಲೆಂಜಸ್ ಬಂದಾಗ ಥ್ರಿಲ್ ಆಗ್ತಾಯಿತ್ತು. ಯಾಕಂದರೆ ನಿಜ ಜೀವನದ ಎಕ್ಸ್ಪೀರಿಯನ್ಸ್ ಭಾಳ ಇಂಪ್ಲಿಮೆಂಟ್ ಆಗುತ್ತೆ. ನೀವು ನಿಜ ಜೀವನದಲ್ಲಿ ಯಾವ ಹಾದಿಲಿ ನಡ್ಕೊಂಡು ಬಂದಿರ್ತೀರಿ ಅದು ಈ ಶೋಗೆ ಭಾಳ ಇದಾಗುತ್ತೆ.
ಹ್ಮ್
ನಿಜ ಜೀವನದಲ್ಲಿ ನಾವು ತುಂಬ ಫೇಸ್ ಮಾಡ್ಕೊಂಡು ಬಂದಿರ್ತೀವಿ, ಮತ್ತು ನಮ್ಮ ತಂದೆ ತಾಯಿ ನಮ್ಮನ್ನು ಬೆಳೆಸಿರೋ ರೀತಿನೇ ಬೇರೆ ಇದೆ.
ಹೌದು.
ಸೊ ಇದು ನನಗೆ ಭಾಳ ಹೆಲ್ಪ್ ಆಯಿತು. ನನಗೆ ಆಮೇಲೆ ಓ ಇಲ್ಲಿ ಫೇವರಿಸಮ್ ಎಲ್ಲ ಇದು ನಮ್ಮ ಸ್ಟೈಲಲ್ಲ, ನಾ ಯಾವಾಗ ಯಾವ ಟೈಮಲ್ಲಿ ನಮಗೆ ಏನು ಚಾಲೆಂಜಸ್ ಬರ್ತಿತ್ತು ಅದಕ್ಕೆ ತಕ್ಕವಾದಂಥ ಉತ್ತರ ಕೊಡ್ತಾ ಇದ್ವಿ.
ಹ್ಮ್ ನಡೆಯಲ್ಲ.
ಆ ಇದರಿಂದ ಇಷ್ಟು ಜನಗಳನ್ನು ಸಂಪಾದನೆ ಮಾಡ್ಕೊಂಡ್ವಿ.
ಎಸ್, ಅಂತಂದ್ರೆ ಈಗ ಧ್ರುವಂತ್ ಅವರು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಬೇರೆ ಕಡೆ ಪೋಟ್ರೆ ಆಗ್ತಾ ಇದ್ದಾರೆ, ನಾನು ಹೊರಗಡೆ ಇರುವಂಥ ಧ್ರುವಂತ ಬೇರೆ, ಚಾನಲ್ ನನಗೆ ಬೇರೆ ರೀತಿ ಪೋಟ್ರೆ ಮಾಡ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ರೂಮಲ್ಲಿ ಹೋಗಿ ಅಳ್ತೀರಾ?
ಹೌದು ಹೌದು.
ಸೊ ಮೋಸ್ಟ್ಲಿ ಇವ್ರ ಹತ್ರ ಯಾರು ಅಂತ ಅಂತಂದ್ರೆ ಕಾಮಿಡಿ ಕಿಲಾಡಿ ಆಗಿರುವಂಥ ನಮ್ಮ ಚಂದ್ರಣ್ಣನ ಜೊತೆ ಹೋಗಿ ಅಳ್ತೀರಾ, ನಾನು ಅಂಥ ವ್ಯಕ್ತಿ ಅಲ್ಲ, ಸೊ ನನ್ನನ್ನು ಬೇರೆ ರೀತಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ.
ಚಂದ್ರಣ್ಣ, ಮಲ್ಲಮ್ಮ ಚಂದ್ರಣ್ಣ, ಹೌದು.
ಬಟ್ ಈಗ ಸಿಕ್ಕಿರುವಂಥ ಪಾಪ್ಯುಲಾರಿಟಿ, ಈಗ ಸಿಕ್ಕಿರುವಂಥ ಜನತೆ, ಆ ಪ್ರೀತಿ ಈಗ ಹೇಗೆ ಅನಿಸ್ತಾ ಇದೆ?
ಅದೊಂದು ಬೇರೆದೇ ಗ್ರಹ ಬಿಗ್ ಬಾಸ್ ಮನೆ.
ಹ್ಮ್
ನಿಮ್ಮ ಒಂದು ಎಲ್ಲ ಎಲ್ಲದರಿಂದ ಕಟ್ ಮಾಡಿರ್ತಾರೆ, ಔಟರ್ ವರ್ಲ್ಡಿಂದ.
ಹ್ಮ್
ನಿಮಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಹೊರಗಡೆ ನಾವು ಯಾವ ರೀತಿ ಪೊಟ್ರೆ ಆಗ್ತಿರ್ತ. ಒಂದು ಕಂಪ್ಲೇಂಟ್ ಇತ್ತು ಮೊದಲನೇ ಕೆಲವು ದಿನಗಳಲ್ಲಿ, ಭಾಳ ಭಾಳ ಲೋ ಗ್ರಾಫ್ ಹೋಗ್ತಾ ಇತ್ತು ನಂದು.
ಹ್ಮ್
ಯಾಕಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆ ಲಾಸ್ಟ್ ಡಿಸೆಂಬರ್ ನಾನು ತುಂಬ ಬ್ಯುಸಿ ಇರ್ತೀನಿ ಹೈದರಾಬಾದ್ ಮತ್ತು ಕರ್ನಾಟಕದಲ್ಲಿ. ನನ್ನ ನನ್ನ ಹೆಸರನ್ನ ಹಾಳು ಮಾಡೋದಕ್ಕೆ ಒಂದು ದೊಡ್ಡ ಸಂಚು ನಡೆದಿರುತ್ತೆ.
ಎಸ್,
ಅದರಿಂದ ತುಂಬ ನನ್ನ ಹೆಸರು ಡ್ಯಾಮೇಜ್ ಮಾಡುವಂಥ ಪ್ರಯತ್ನಗಳು ನಡೆದಿರುತ್ತೆ. ಅದರಿಂದ ನನ್ನ ತಂದೆ ತಾಯಿಗಳಿಗೆ ನಾನು ನಾವು ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಬರ್ತೀವಿ. ಆದರೆ ತಂದೆ ತಾಯಿ ಭಾಳ ಹರ್ಟ್ ಆಗಿರುತ್ತೆ ಅದು, because ಅವ್ರು ತುಂಬ ಹೆಸರಿರೋರು.
ಹೌದು
ಮಂಗಳೂರು, ದಕ್ಷಿಣ ಕನ್ನಡದಲ್ಲಿ ಮತ್ತು ಕೊಡಗಲ್ಲಿ ಭಾಳ ದೊಡ್ಡ ಹೆಸರಿರೋರು ನಮ್ಮ ತಂದೆ ತಾಯಿ. ಅವರ ಇಮೇಜ್ನ ಡ್ಯಾಮೇಜ್ ಮಾಡುವಂಥ ಪ್ರಯತ್ನ ಆಗುತ್ತೆ. ಸೊ ಇದನ್ನ ನನಗೀಗ ಈ ಬಿಗ್ ಬಾಸ್ ಶೋಗೆ ಬಂದು ನಾನು ಒಳ್ಳೇದು ಮಾಡದೇ ಇದ್ರು ಮತ್ತೆ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ.
ಹೌದು.
ಸೊ ಮತ್ತೆ ಅಲ್ಲಿ ಮುಖವಾಡ ಗಿಕ್ವಾಡ ಇಂಥದ್ದೆಲ್ಲ ಬಂದಾಗ ನನಗೆ ನನಗದು ತುಂಬ ಬೋದರ್ ಆಗಕ್ಕೆ ಶುರು ಆಗುತ್ತೆ. ನನ್ನ ತಂದೆ ತಾಯಿ ಇದನ್ನೆಲ್ಲ ನೋಡಿ ಎಷ್ಟು ಹರ್ಟ್ ಆಗುತ್ತೆ, ಬೇಕಿತ್ತ ಈ ಶೋ.
ಎಸ್,
ಮೊದಲನೇದಾಗಿ ನಾನು ಇಂಡಿಯಾದಲ್ಲಿ ಇರೋದೇ ಅವ್ರಿಗೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್
ಈ ಮುಂಚೆ ನಂದು ಒಳ್ಳೆ ಕಂಪ್ನಿಲಿ ಜಾಬ್ ಮಾಡ್ತಾಯಿದ್ದೆ, ಮತ್ತು ಇಂಟರ್ನ್ಯಾಷನಲ್ ಏರ್ಲೈನಲ್ಲಿದ್ದೆ, ಮತ್ತು ದುಬೈಯಲ್ಲಿ ಇಮಿಗ್ರೇಷನ್ ಸ್ಪೆಷಲಿಸ್ಟ್ ಆಗಿ ನಾನಿದ್ದೆ.
ಏರ್ಲೈನ್ಸ್. ಹ್ಮ್
ಸೊ ಇದರಲ್ಲಿದ್ದವನು ನನ್ನ ಪ್ಯಾಷನ್ಗೆ, ನನ್ನ ಹಠಕ್ಕೆ ನನಗೆ ದೇಶ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನನಗೆ ಇಲ್ಲೇ ಇರಬೇಕು, ನನಗೆ ಇಲ್ಲೇ ಹೆಸರು ಮಾಡಬೇಕು. ಮತ್ತು ಕಲೆ ಅಂತಂದರೆ ನನಗೆ ಚಿಕ್ಕದ್ರಿಂದ ಇಷ್ಟ.
ಹ್ಮ್
ತಂದೆ ತಾಯಿ ಫೋರ್ಸ್ಗೆ ಒಂದೇನೋ ಒಂದು ಎಜುಕೇಷನ್ ಇದೆಲ್ಲ ಬೇರೆ ಬರ್ತೀವಿ. ಬಟ್ ನನಗೆ ಬರ್ತಾ ಬರ್ತಾ ನಾನು ಬೆಳೀತಾ ಬೆಳೀತಾ ನನಗೆ ಇದು ಇದನ್ನ ಬಿಟ್ಟು ಬೇರೆ ನನ್ನ ಲೈಫ್ ಇಲ್ಲ ಅಂತ ಅನ್ನೋ ಭಾವನೆ ಬಂದಾಗ ನಾನು ಸಂಪೂರ್ಣವಾಗಿ ನನ್ನನ್ನು ಇದಕ್ಕೆ ತೊಡಗಿಸ್ಕೊಂಡಿದ್ದೀನಿ. ಎಲ್ಲಿ ಮತ್ತೆ ಈ ವೇದಿಕೆಯಿಂದ ನನ್ನ ಇಮೇಜ್ ಹಾಳಾಗ್ತಾ ಇದೆಯೋ ಅಂತ ಅನ್ನೋ ಭಯದಿಂದ ನನಗೆ ಸಾಕು ಅಂದರೆ ತಂದೆ ತಾಯಿ ಇದಕ್ಕೆ ನಾನು ಅಲ್ದಿರೋದೇನೋ ಪುಟ್ರೆ ಆಗ್ತಾ ಇದೆಯಾ ಅಂತ.
ಹ್ಮ್
ಆದರೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರಾಗಲಿ ಎಲ್ಲವೂ ನನಗೆ ಧೈರ್ಯ ತುಂಬ್ತಾರೆ, ಬಿಗ್ ಬಾಸ್ ಎಲ್ಲ ತುಂಬ್ತಾರೆ.
ಪಂಚಾಯಿತಿಯಲ್ಲೆಲ್ಲವೂ ಕೂಡ ಹೇಳ್ಬಿಡ್ತಾರೆ.
ಇಲ್ಲ ತಪ್ಪು ಯೋಚನೆ ಮಾಡ್ತಾ ಇದ್ದೀರಿ ಅಂತ ನನಗೆ ತಿಳಿ ಹೇಳ್ತಾರೆ.
ಹ್ಮ್ ಹ್ಮ್
ಆಗ ಸ್ವಲ್ಪ ಧೈರ್ಯ ಬರುತ್ತೆ. ಬಿಗ್ ಬಾಸ್ ಕೂಡ ನಾನು ಇದೀನಿ ನಿಮ್ಮ ಜೊತೆ ಅಂತ ಹೇಳ್ತಾರೆ. ಅದು ನನಗೆಲ್ಲ ಧೈರ್ಯ ತುಂಬುತ್ತೆ. ಮತ್ತೆ ಹಂತ ಹಂತವಾಗಿ ನಾನು ಕಲ್ತ್ಕೊಂಡು
ಎಸ್, ಓಕೆ. ಫ್ಯಾಮಿಲಿ ಮೀಟು, ಮತ್ತೊಂದು ಕಡೆ
ಹೌದು
ಸ್ನೇಹಿತರನ್ನ ಮೀಟು, ಆಮೇಲೆ ಅಭಿಮಾನಿಗಳ ಮೀಟ್ ಇದ್ದಾಗ ಬಿಗ್ ಬಾಸ್ ಕೆಲವೊಂದಿಷ್ಟು ಪದಗಳನ್ನು ಹೇಳ್ತಾರೆ ನಿಮ್ಮ ಬಗ್ಗೆ, ಧ್ರುವಂತು, ಧ್ರುವ ತಾರೆ. ಆ ಪದಗಳನ್ನು ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಭಾವುಕರಾಗ್ಬಿಡ್ತೀರಿ.
ಹೌದು
ಹೇಗಿತ್ತು ಆ ಕ್ಷಣ?
ಅಂದ್ಕೊಂಡಿರ್ಲಿಲ್ಲ. ಅಂದರೆ ಈ ಮಾಡಬೇಕು ಅಂತ ಮಾಡೋದು ಬೇರೆ, ಒಂದು ಹಾರ್ಟಿಂದ ಮಾಡೋದು ಬೇರೆ.
ಹ್ಮ್ ಹ್ಮ್
ಅದೆಲ್ಲ ಗುರ್ತಿಸಲ್ಲ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಮ್
ಏನು ನನ್ನನ್ನು ನಾನು ಕೊಟ್ಟಿದ್ದೀನಿ ಆ ಮನೆಗೆ, ಅದನ್ನು ಯಾರು ಗುರ್ತ್ ಗುರ್ತಿಸಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಬರುವಂಥ ಚಪ್ಪಾಳೆ ಬಾದ್ಶಾ ಕಿಚ್ಚ ಸುದೀಪ್ ಅವರಿಂದ, ಅವರಿಂದ ಒಂದು ಸ್ಮೈಲ್ ಸಿಗೋದೇ ಭಾಳ ದೊಡ್ಡದು.
ಹೌದು.
ಮತ್ತು ಇಡೀ ಹನ್ನೆರಡು ವರ್ಷದಿಂದ ಹನ್ನೆರಡು ಸೀಸನ್ನ ಕಟ್ಟಿ ಇವತ್ತು ಬಹಳ ದೊಡ್ಡ ಬ್ರ್ಯಾಂಡ್ ಆಗಿ ಕಟ್ಟಿ ನಿಲ್ಲಿಸಿರುವಂಥ ವ್ಯಕ್ತಿ. ಹನ್ನೆರಡು ಸೀಸನಲ್ಲಿ ಸುಮಾರು ಹನ್ನೆರಡು ಇಂಟು ಇಪ್ಪತ್ತು ಇಪ್ಪತ್ನಾಲ್ಕು ಕಂಟೆಸ್ಟೆಂಟ್ ಅಂತಂದರೆ ಇಷ್ಟು ವ್ಯಕ್ತಿಗಳನ್ನು ನೋಡಿರುವಂಥ ಕಿಚ್ಚ ಸುದೀಪ್ ಅವರು. ನಾವು ಆ ಮನೆ ಒಳಗಡೆ ಕಾಲಿಟ್ಟು ಹೊರಗಡೆ ಬರೋವರೆಗೂ ಒಬ್ಬನ ಹದ್ದಿನ ಕಣ್ಣಿಂದ ಪ್ರೊಫೈಲಿಂಗ್ ಮಾಡಿರ್ತಾರೆ ಅವರು.
ಎಸ್
ಇಡೀ ಸೀಸನ್ಗೆ ನನಗೆ ಅವ್ರು ಯಾವುದಕ್ಕೂ ಕೇರ್ ಮಾಡುವಂಥ ವ್ಯಕ್ತಿ ಅಲ್ಲ, ನಿಮಗೆ ಗೊತ್ತು, is a Badshah.
ಹೌದು
ಅವರು ಭಾಳ ಮುಂದೆ ಇದ್ದಾರೆ ಅವರ ಯೋಚನೆಗಳು.
ಹೌದು ಸಿಕ್ಕಾಪಟ್ಟೆ.
ಅವ್ರು ಯಾವುದಕ್ಕೂ ಕೇರ್ ಮಾಡೋರಲ್ಲ. ಅದನ್ನು ಅವರು ನನಗೆ ನನಗೆ ಅದು ನನಗಿನ್ನೂ ಅದ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ನನಗೆ ಪದಗಳಿಲ್ಲ. ಯಾಕಂದರೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬಹುಶಃ ಎಲ್ಲೂ ಇಲ್ಲ ನನ್ನ ಪ್ರಕಾರ.
ಹ್ಮ್ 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 ಎಸ್
ಅವರು ಇಡೀ ಸೀಸನ್ಗೇನೆ, ಇಡೀ ಸೀಸನ್ ಟು ಟ್ವೆಲ್ಲಲ್ಲಿ ಇಡೀ ಸೀಸನ್ಗೇನೆ ನನಗೆ ಒಂದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ.
ಕಿಚ್ಚನ ಚಪ್ಪಾಳೆ ಸಿಗುತ್ತೆ.
ಅದು ಅವತ್ತೇ ಗೆದ್ದೆ ನಾನು ಒಂದು. ಮತ್ತು ಬಿಗ್ ಬಾಸ್ ಅವರು ನಾನು ಓಟ್ ಅಪೀಲ್ ಕೇಳ್ತಾ ಇರಬೇಕಾದ್ರೆ ನನ್ನ ಎಫರ್ಟ್ಸ್ನ ಅವರು ನೋಡಿ ಆಡಿದಂಥ ಮಾತುಗಳು, ನಮ್ಮ ಧ್ರುವ ತಾರೆ, ಅದು ನನಗೆ ಹೇಳ್ದೆ ಭಾವುಕರಾಗ್ತಿ ಆಗ ಆಗ್ತೀನಿ ನಾನು.
ಭಾವುಕರಾಗ್ತೀರಾ, ಎಲ್ಲರ ಹತ್ರ ಬಂದು ಮಾತಾಡ್ತೀರಾ, ಮಾತಾಡ್ಬೇಕಾದಂಥ ಸಂದರ್ಭದಲ್ಲಿ ಹೇಳ್ತಿರ್ತಾರ.
It is
ಆ ಪದಗಳು ಹೇಳ್ಬೇಕಾದ್ರೆ ನಿಜವಾಗ್ಲೂ ಕೂಡ ಅಮೇಝಿಂಗ್ ಮ್ಯಾಮ್, ಅಮೇಝಿಂಗ್ ಅಶ್ವಿನಿ ಗೌಡ ಅವ್ರಿಗೆ ಮಾತಾಡ್ಬೇಕಂತ ಸಂದರ್ಭ.
ಹೌದು ಹೌದು.